ದಲಿತ ಹಿಂದುಳಿದ ವರ್ಗಗಳ ವಿರೋಧಿ, ಅಕ್ರಮ ಗಣಿ ಧಣಿ, ಭೂ ಒತ್ತುವರಿ ಒಡೆಯ, ಗೂಂಡಾ ವರ್ತನೆಯ ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ಕೆಎಸ್ ಮಂಜೇಗೌಡ ಮತ್ತು ಮಗ ಪುರುಷೋತ್ತಮ ಇವರನ್ನ ಗೂಂಡಾ ಕಾಯ್ದೆಯಡಿ ಕೇಸು ದಾಖಲಿಸಿ ಗಡಿಪಾರು ಮಾಡುವಂತೆ ರಾಧಮ್ಮ ಜನಸ್ಪಂದನ ಸಂಸ್ಥಾಪಕರಾದ ಹೇಮಂತ್ ಅವರು ಸರ್ಕಾರಕ್ಕೆ ಒತ್ತಾಯಿಸಿದರು. ತಾಲೂಕಿನಾದ್ಯಂತ ನೂರಾರು ಸಮಸ್ಯೆಗಳನ್ನು ಮಾಡಿರುವುದು ಸಾಕ್ಷ್ಯ ರೀತಿ ದೊರಕಿದ್ದರೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಇಂತಹ ದೌರ್ಜನ್ಯ ಇಂದಿಗೇ ಕೊನೆಯಾಗಬೇಕು, ಇಲ್ಲವಾದಲ್ಲಿ ಪ್ರತಿಭಟಿಸುವುದಾಗಿ ಹೇಳಿದರು.
ಬೇಕೇ ಬೇಕು ಗುಂಡಾ ಕಾಯ್ದೆ, ಗುಂಡಾ ಕಾಯ್ದೆ, ಗಡಿಪಾರ್, ಗಡಿಪಾರ್, ಗಡಿಪಾರ್. ಪೊಲೀಸ್ ಇಲಾಖೆಗೆ, ಪೊಲೀಸ್ ಇಲಾಖೆಗೆ, ಪೊಲೀಸ್ ಇಲಾಖೆಗೆ, ಪೊಲೀಸ್ ಇಲಾಖೆಗೆ. ಇವತ್ತು ಪೊಲೀಸ್ ಇಲಾಖೆಗೆ ಜೈಕಾರ ಹಾಕಿಸ್ತಿದೀವಿ. ಗುಂಡಾ ಕಾಯ್ದೆ ಹಾಕಿಲ್ಲ ಅಂತಂದ್ರೆ, ಇವರಿಗೆ ನ್ಯಾಯವನ್ನು ಕೊಡ್ಸಿಲ್ಲ ಅಂತ ನಾವು ಪೊಲೀಸ್ ಇಲಾಖೆ ಮುಂದೆ ಧರಣಿ ಮಾಡ್ತೀವಿ. ಅದಂತೂ ಗ್ಯಾರಂಟಿ. ಇವತ್ತು ರಾಜ್ಯ ಮಟ್ಟ ಮಾಧ್ಯಮದಲ್ಲಿ ಕೂಡ ಹೋಗಿದೆ, ಉಸ್ತುವಾರಿ ಸಚಿವರ ಗಮನಕ್ಕೂ ಹೋಗುತ್ತೆ. ಇವರಿಗೆ ಹಾಕ್ಬೇಕಾದ್ರೆ ಗುಂಡಾ ಕಾಯ್ದೆ. ನಂದೇನೋ ತಪ್ಪಿದ್ರೆ ನಾನೇ ಬೇಕಾದ್ರೆ ಕಸ್ಟಡಿ ತಗೊಳ್ಳಿ. ರೇ, ಅಮಾಯಕರು ಮನೆನ ದೌರ್ಜನ್ಯರ, ಇದು ಪ್ರಾರಂಭಕ್ಕೆ ಪೀಠನೇ ಅಲ್ಲ ಕಣ್ರಿ. ಇವ್ರ ಮನೆ ಒಂದ್ ವರ್ಷ ಆಯ್ತು ಹೊಡೆದು. ಫೋಟೋ ನೋಡ್ರಿ, ತೋರಿಸ್ತಿದಾರೆ ಯಾರಾಗಿದ್ದಾರೆ ಅಂತ. ಕಾನೂನು ಸರಿ ಇಲ್ಲ ಅಂದ್ರೆ ಇವ್ರು ಯಾರಿಗೆ ಕಾನೂನು ತಗೊಳ್ಳೋ ಕೈಗೆ?
ನಮಗೂ ನೋಟಿಸ್ ಹಾಕಿ.
ಇದು ಮಾನವೀಯತೆ ವೇದಿಕೆ. ಇವರು ಬದುಕನ್ನ ಕಟ್ಕೊಳ್ಳೋದಕ್ಕೋಸ್ಕರ ಕೂಲಿ ಮಾಡಿ ಮೂರ್ ಮೂರ್ ಕಾಸು ಉಳಿಸಿ, ಅವ್ರು ಊಟ ತಿಂಡಿನ ಒಂದೊಂದು ಹೊತ್ತಿನ ಉಳಿಸಿ, ಒಂದು ಮನೆ ಕಟ್ಟು ನಾವು ಒಂದು ವಾಸ ಹೋಗ್ಬೇಕು ಅಂತ ಒಂದು ಕನ್ಸ್ಕೊಂಡಿದ್ರು. ಇದು ಇವರ ಬದುಕಿನ ಪ್ರಶ್ನೆ. ಇದು ರಾಜಕೀಯ ವೇದಿಕೆ ಅಲ್ಲ. ಅವ್ರು ಯಾವ್ದಾರು ಯಾವ್ದಾರು ಪಕ್ಷದವರಾಗಿರ್ಲಿ. ನೋಡಿ, ಇಲ್ಲಿ ಬೇರೆಯವರು ಕೂಡ ಬಂದಿದ್ದಾರೆ, ಅವ್ರ ಮನೆ ಕೆಡಿ ಒಂದು ವರ್ಷ ಆಯ್ತು ಇದೇ ತರ ಅಂತ. ಸೊ ಈ ದಬ್ಬಾಳಿಕೆಗೆ ಏನಂದ್ರೆ ಹೇಳೋದು, ಈ ಗುಂಡಾಗಿರಿಗೆ ಏನ್ ಹೇಳೋದು, ಗುಂಡಾ ಕಾಯ್ದೆ ಅಂತ ಇದೆ. ನಾವು ಪೊಲೀಸ್ ಇಲಾಖೆಯಲ್ಲಿ ಹೇಳ್ತೀವಿ, ಯಾರು ಅಮಾಯಕರು, ಯಾರು ಮುಗ್ಧರು, ಅವ್ರು ದುಡಿಮೆ ಮಾಡ್ಕೊಂಡು ಈ ತರ ಮನೆಗಳನ್ನ ಕಟ್ಕೊಂಡು ವಾಸ ಮಾಡ್ಬೇಕು ಅಂತ ಇರ್ತಾರೋ, ಅವ್ರನ್ನ ಪೊಲೀಸ್ ಇಲಾಖೆ ಅನುಮತಿ ಇಲ್ದಲೇ, ತಾಲೂಕು ದಂಡಾಧಿಕಾರಿಗಳು ಏನು ಇಲ್ದಲೇ ಅವರೇ ಬಂದು JCB ತಗೊಂಡು ಉಣ್ಸಿದ್ರೆ ಇದಕ್ಕೆ ಗುಂಡಾ ಏನ್ ಹೇಳ್ತಾರೆ ಹೇಳಿ? ಗುಂಡಾಗಿರಿ. ನಮಗೆ ಬೇಕು ಗುಂಡಾಗಿರಿಂದ ರಕ್ಷಣೆ. ಅವರಿಗೆ ಗುಂಡಾಗಿರಿ ಹಾಕಿ ಪೊಲೀಸ್ ಇಲಾಖೆ ಅವ್ರನ್ನ ಗಡಿಪಾರ್ ಮಾಡಿದ್ರೆ ಮಾತ್ರ ನೆಕ್ಸ್ಟ್ ಟೈಮ್ ಯಾರ ಮನೆ ಹೊಡೆಯಲ್ಲ. ಪೊಲೀಸ್ ಇಲಾಖೆಯವರು 324, 115, 54, 104 ಈ ತರ ಸಾಮಾನ್ಯ ಸೆಕ್ಷನ್ ಹಾಕಿದ್ರೆ ಕೋರ್ಟ್ ನಲ್ಲಿ ಬೇಲ್ ತಗೋತಾರೆ, ಮತ್ತೆ ಇನ್ನು ಐದು ಮನೆ ಹೊಡಿತಾರೆ. ಇದು ಯಾಕೆ ಹೇಳ್ತಿದ್ದೀನಿ, ಇದು ಪ್ರಾರಂಭ ಅಲ್ಲ, ಇದು ಅಂತ್ಯ. ಇದು ಪ್ರಾರಂಭ ಆಗಿರೋದು ಇಲ್ಲಿಂದ ಅಲ್ಲ. ನೋಡಿ, ಇವ್ರು ಯಾರೋ ಪಕ್ಕದ ಹೊಸಕೋಟೆ ಬಾರ್ಡರಿಂದ ಬಂದಿರೋಂಥವ್ರು ಮಾಧ್ಯಮ ಸ್ನೇಹಿತರೆ. ಯಾವ್ರಮ್ಮ ನಿಮ್ದು? ಇವ್ರು ನಮ್ಮ ಸಂಬಂಧಿಕರು ಅಲ್ಲ. ಆಮೇಲೆ ಕೆಡಗಿರೋರು ಯಾರು ನನ್ನ ವೈರಿಗಳು ಅಲ್ಲ. ನಾನು ಅವ್ರ ಮೇಲೆ ದ್ವೇಷ ಮಾಡಕ್ಕೆ ಅವ್ರು ನನ್ನ ವೈರಿಗಳು ಅಲ್ಲ. ಇವ್ರು ಯಾರು ನನ್ನ ಸ್ನೇಹಿತರು ಅಲ್ಲ. ಇದು ಮಾನವೀಯತೆ ಕಣ್ರಿ. ಒಂದ್ ಬದುಕನ್ನು ಕಟ್ಕೊತಿದ್ರೆ ಯಾರು ಒಂದ್ ಇಡಿಕೆ ತರಕಾಗತ್ತೇನ್ರಿ? ಒಂದ್ ಇಡಿಕೆ ಅವ್ರು ಒಂದಿನದ ಕೂಲಿ ಕಣ್ರಿ. ಹಾಕೋರಲ್ಲ ಸಿಮೆಂಟ್ ಇಡಿಕೆ ಒಂದಿನದ ಒಂದು ಕೂಲಿ ಕಣ್ರಿ. ನಿಮ್ಗೆ ಏನಾದ್ರೂ ಮನುಷ್ಯತ್ವ ಇದ್ರೆ ಮೊದಲು ಮಾನವನಾಗಿ, ಆಮೇಲೆ ನೀವು ತಾಲೂಕು ಅಧ್ಯಕ್ಷ, ಆಮೇಲೆ ನೀವು ನೆಕ್ಸ್ಟ್ ಜಿಲ್ಲೆ, ಆಮೇಲೆ ನಾವು ರಾಜ್ಯದ ನಾಯಕ. ಮೊದಲು ಮಾನವನಾಗಿದ್ದಿದ್ರೆ ಈ ಇಂಥ ಕ್ರಮ ಕೈಗೊಳ್ತಾ ಇರಲಿಲ್ಲ ಕಣ್ರಿ. ಇವತ್ತು ಪೊಲೀಸ್ ಇಲಾಖೆ, ನಾನು ಸ್ಪಷ್ಟವಾಗಿ ಹೇಳ್ತೀನಿ ಕೇಳಿ, ಆಲೂರು ಪೊಲೀಸ್ನವರು ಒಬ್ಬರು ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರಿಗೂ ಸ್ವಲ್ಪ ಮಾನವೀಯತೆ ಇದೆ. ತಕ್ಷಣ JCBನ ಸೀಸ್ ಮಾಡ್ತೀನಿ ಇವತ್ತು 10 ಗಂಟೆ ಒಳಗಡೆ ಅಂತ ಹೇಳಿದ್ದಾರೆ. ಅವ್ರ ಮಾತಿಗೆ ಗೌರವ ಕೊಡ್ತಾ ಇದೀವಿ. ಇಲ್ಲ ಅಂತಂದ್ರೆ ಅದು ಎಷ್ಟು ಜನ ನಾನೇ ಪ್ರೆಸ್ ಮೀಟ್ ಮಾಡಿ ಕರೆ ಕೊಡ್ತೀನಿ. ನನ್ನ ಅಭಿಮಾನಿಗಳು, ನನ್ನ ಸ್ಪಾನ್ಸರ್ ಏನೇನಿದಾರೋ ಎಲ್ಲರೂ ಕೂಡ ನ್ಯಾಯಕ್ಕೋಸ್ಕರ ಕುತ್ಕೊಳ್ಳೋಣ. ಇದು ಮಾಮೂಲಿ ಸೆಕ್ಷನ್ ಅಲ್ಲ. ಯಾವ ಸೆಕ್ಷನ್ ಹೇಳಿ?
ಗುಂಡಾ ಕಾಯ್ದೆ ಇದು ಇಲ್ಲಿಂದ ಸ್ಟಾರ್ಟ್ ಆಗಿಲ್ಲ, ಇಲ್ಲಿ ಅಂತ್ಯ ಆಗ್ಬೇಕು, ಈ ಊರಲ್ಲಿ ಅಂತ್ಯ ಆಗ್ಬೇಕು. ಅವ್ರು ಗುಂಡಾಗಿರಿ ಮಾಡಿರೋದು ನೋಡಿ ಇಲ್ಲಿ ಇವ್ರು ಗಂಡು ಮಕ್ಳಿಲ್ಲ, ಒಂದ್ ವರ್ಷದ ಮುಂದೆ ಮನೆ ಕೆಡಗಿದ್ದಾರೆ. ಇದು ಇದಕ್ಕೆ ಇರೋದು ಕಾನೂನು ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾನೂನಲ್ಲಿ ಮಾಡಿರೋದು. ಇದಕ್ಕೇನೆ ಪೊಲೀಸ್ನವ್ರಿಗೆ ಕಾನೂನು ಅಡಿನಲ್ಲಿ ಗುಂಡಾ ಕಾಯ್ದೆ ಅಂತ ಹೇಳೋದು. ಈ ಕಾಯ್ದೆನ ಅವರು ತನಿಖೆ ಮಾಡಿ ಹಾಕ್ಬೇಕು, ಯಾಕಂದ್ರೆ ನನ್ನ ಮಾತಿಂದ ಹಾಕ್ಬೇಡದ, ಅವ್ರು ತನಿಖೆ ಮಾಡೇ ಹಾಕ್ಲಿ. ಮಾನವೀಯತೆ ದೃಷ್ಟಿಯಿಂದ ಕಾನೂನಲ್ಲಿ ಪ್ರಾವಿಷನ್ ಇರಲಿಲ್ಲ. ಕಾನೂನಿಗಿಂತ ಮಿಗಿಲಾದದ್ದು ಯಾವುದು? ಹ್ಯೂಮನಿಟಿ, it's called ಮಾನವೀಯತೆ. ಎಲ್ಲರಿಗೂ ಕಟ್ಸ್ಕೊಟ್ರು. ಇವತ್ತು ಕೂಡ ಸನ್ಮಾನ್ಯ ಈ ಭಾಗದ ಮುಖಂಡರಾಗಿರುವಂತಹ ಅದೇ ಪಕ್ಷದ HK Kumaraswamy ಸಾಹೇಬ್ರೆ, ನಿಮಗೆ ಇದೆ ಮಾನವೀಯತೆ ಇದೆ. ನೀವೇನು ಅಂತ ಏನು ಕ್ರೂರಿಗಳೇನಲ್ಲ. ನಿಮ್ಮ ಪಕ್ಷದವ್ರು ಮಾಡಿರೋ ತಪ್ಪನ್ನ ಕಿವಿ ಹಿಂಡಿ ಅವರಿಗೆ ತಿದ್ದಿ ಇಷ್ಟಕ್ಕೆ ನ್ಯಾಯ ಕೊಡ್ಸಿ. ನೀವು ಒಬ್ರು ಸಚಿವರಾಗಿದ್ರಿ, ನೀವು ಸಂವಿಧಾನದ ಮೇಲೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿದ್ರಿ ನೀವು. ಏನಂತ? ನಾನು ಎಲ್ಲರನ್ನು ಸಮವಾಗಿ ಕಾಣ್ತೀನಿ ಅಂತ. ಇಂಥ ಅಮಾಯಕರಿಗೆ ಇವತ್ತು ಮಾಜಿ ಶಾಸಕರಾಗಿದ್ರು ಕೂಡ ನಿಮ್ಮಲ್ಲ ಮಾನವೀಯತೆ ಗುಣ ಇದೆ. ಫಸ್ಟ್ ನೀವು ನಿಮ್ಮ ಪಕ್ಷದ ಕಡೆಯಿಂದ ಇವರಿಗೆಲ್ಲ ನಷ್ಟ, ಅವ್ರಿಗೆ ಏನ್ ನಷ್ಟ ಆಗಿದೆ ಆ ನಷ್ಟ ಒಂದೊಂದು ರೂಪಾಯಿನ ಕಟ್ಸ್ಕೊಡಿ. ಆಗ ನಾವ್ ಹೇಳ್ತೀವಿ HK Kumaraswamy ಸಾಹೇಬ್ರಲ್ಲಿ ಮಾನವೀಯತೆ ಇರೋದು ಸ್ಪಷ್ಟವಾಗಿ ಕಾಣಿಸ್ತದೆ ಅಂತ. ಇದು ಯಾಕಂದ್ರೆ ಅವ್ರದ್ದೇನು ಕೈವಾಡ ಇದೆ ಅಂತ ಹೇಳ್ತಾ ಇಲ್ಲ, HK Kumaraswamy ಗೊತ್ತಿಲ್ಲದೆ ಇದು ಮಾಡಿದ್ದಾರೆ. ಆದ್ರೆ ಅವ್ರ ತಪ್ಪು, ಅವ್ರ ಹಿರಿಯರು, ಈ ಕ್ಷೇತ್ರದ ಹಿರಿಯರು, ಅವರು ಅವ್ರ ಕಿವಿನ ಹಿಂಡಿ ಈ ತರ ಒಬ್ಬನ ಮನೇನ ಮೂರು ಮನೇನ ಕಿಡಿಗಿದಿರಲ್ಲಪ್ಪ, ಅವ್ರ ಅಕ್ರಮವಾಗಿ ಕಟ್ಟಿದ್ರು ಅನ್ಕೊಳ್ಳಿ. ಸಕ್ರಮ ಮಾಡಕ್ಕೆ ಯಾರಿದ್ದಾರೆ? ತಾಲೂಕು ಇರಿದ್ದಾರೆ. ಅಕ್ರಮ ಮಾಡಕ್ಕೆ ಯಾರಿದ್ದಾರೆ? ತಾಲೂಕು ಆಡಳಿತ ಇದೆ. ನೀವ್ ಯಾರೀ ಕಿಡ್ಗಕ್ಕೆ? ನಿಮಗೆ ಯಾರೀ ಪರ್ಮಿಷನ್ ಕೊಟ್ಟಿದ್ದು? ಇಲ್ಲಿವರೆಗೂ ಅಧಿಕಾರಿಗಳು ಕೇಳಿದಿರೇನ್ರಿ ಕಿಡ್ಗಕ್ಕೆ ನಿನ್ನ ಹತ್ರ ಏನಪ್ಪ ಪರ್ಮಿಷನ್ ಇತ್ತು? ನೋಡಿ, ನಾನು ಮತ್ತೊಮ್ಮೆ ಹೇಳ್ತಾ ಇದೀನಿ, SP ಸಾಹೇಬ್ರಿಗೂ ಮನವಿ ಮಾಡ್ತಾ ಇದೀನಿ, ಎಲ್ಲಾ ಮಾಧ್ಯಮದವ್ರಿಗೆ ಹೇಳ್ತಾ ಇದೀನಿ, ದಯವಿಟ್ಟು ಇದು ಬರೀಬೇಕು. ಇದನ್ನೇ ಹೇಳೋದು ಗುಂಡಾಗಿರಿ. ಇದನ್ನೇ ಏನ್ ಹೇಳೋದು? ಗುಂಡಾಗಿರಿ. ಇದಕ್ಕೆ ಹೇಳೋದು ಏನು? ಯಾವ ಕಾನೂನು ಇದಕ್ಕೆ? ಸೆಕ್ಷನ್ ಅಲ್ಲ, ಗುಂಡಾ ಕಾಯ್ದೆ.
ಬಡವ್ರ ಮನೆ ಎಲ್ಲ ಹೊಡಿತಾರೆ.
ಇದಕ್ಕೆ ಕಾನೂನು ಏನ್ ಹೇಳುತ್ತೆ? ಗುಂಡಾ ಕಾಯ್ದೆ. ನೀವು ದಯವಿಟ್ಟು ಮಾಧ್ಯಮದವ್ರು ಬರೀಬೇಕು, ಇದಕ್ಕೆ ಗುಂಡಾ ಕಾಯ್ದೆನೆ ಹಾಕ್ಬೇಕು, ಅವ್ರನ್ನ ಗಡಿ ಪಾರ್ ಮಾಡ್ಬೇಕು, ಹೋಗ್ಬೇಕು ಅವ್ರು ಊರಿಂದ ಆಚೆಗೆ. ಅವಾಗ ಗೊತ್ತಾಗುತ್ತೆ ಅದ್ರ ಬೆಲೆ ಏನು ಅಂತ. ಇನ್ನೊಬ್ರು ಅಮಾಯಕರನ್ನ ಹಾಕ್ಬಿಟ್ಟು, ಹೌದು, ಅಮಾಯಕರನ್ನ ಹಾಕ್ಬಿಟ್ಟು 115 ಸೆಕ್ಷನ್, 324 ಸೆಕ್ಷನ್ ಹಾಕ್ಬಿಟ್ಟು ಕೋರ್ಟ್ ನಲ್ಲಿ ಇಲ್ಲ ಸ್ಟೇಷನ್ ಬೇಲ್ ತಗೊಂಡು ಮತ್ತೆ ಅವರು ದಬ್ಬಾಳಿಕೆ ಮಾಡ್ದಲ್ಲ.
ಅವರು ಕೂಲಿ ಮಾಡಿ ತಿಂದಿದ್ರು ಗೊತ್ತಾಗೋದು ಬೆಲೆ ಏನು ಅಂತವ. ಅವ್ರು ಕೂಲಿ ಮಾಡಿಲ್ಲ, ಅವರು ಯಾವ ಸುರ್ಸಿದ್ರೆ ಕೈಲಿ ರಕ್ತ ಬಂದಿದ್ರು ಗೊತ್ತಾಗೋದು, ಕೈಲಿ ರಕ್ತ ಬಂದಿಲ್ಲ ಅವರಿಗೆ.
ರೇ, ಪ್ರಜಾಪ್ರಭುತ್ವದಲ್ಲಿ ಕೂಲಿ ಮಾಡೋನು ಅವನು ರಾಜನೇ, ಸಾಹುಕಾರ ಬಂಗ್ಲೆಲಿರೋನು ಅವನು ರಾಜನೇ, ಇವರು ರಾಜರೇ. ನಿಮ್ಮ ದಬ್ಬಾಳಿಕೆ ದೌರ್ಜನ್ಯ ನಿಮ್ಮ ಮನೆ ನಾಲ್ಕು ಗೋಡೆ ಒಳಗಡೆ ಇರಬೇಕು. ಈಚೆಗೆ ಬಂದು ಈ ತರ JCB ತಗೊಂಡು ಹೊಡೆದಿದ್ದೀರಾ ಅಂದ್ರೆ ಯಾರು ಮಾಡಿದ್ರು ತನಿಖೆಯಲ್ಲಿ ಗೊತ್ತಾಗ್ಲಿ, ಅದು ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ.
ಬಡವರಾಗಿ ಈ ಜಾಗದಲ್ಲಿ ಮನೆ ಕಟ್ಕೊಳಕ್ಕಂತ ಬಂದ ಪರಿಸ್ಥಿತಿ ಅವರು ಇವತ್ತಿನೇ ಇವರೊಬ್ಬರೇ ಅಲ್ಲ, ಈ ರೀತಿ ಸರ್ಕಾರಿ ಜಾಗದಲ್ಲಿ ಎಲ್ಲ ಮನೆಗಳು ಕಟ್ಕೊಂಡಿದ್ದಾರೆ. ಅದಕ್ಕೆ ಆದೇಶನ ಡಾಕ್ಯುಮೆಂಟ್ ಕೇಳಿದ್ದಾರೆ, ಸೋಮವಾರ ಬಂದು ಕೊಡ್ತೀವಿ ಅಂತ ಕೇಳಿದ್ದಾರೆ ತಹಶೀಲ್ದಾರ್ಗೆ. ಸೋಮವಾರ ಕೊಡೋಷ್ಟ್ರೊಳಗೆ ಭಾನುವಾರ ಕೊಡ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಭಾನುವಾರ ಬಂದು ರಾತ್ರಿ ರಾತ್ರಿ ಈ ಏರಿಯಾ ಸಂಬಂಧಪಟ್ಟ 4 ಗಂಟೆ ಒಳಗಡೆ ಎಲ್ಲ ಕೆಡವಿದ್ದಾರೆ. ಆದ್ರೆ ಅದು ಅವ್ರಿಗೆ ಅಧಿಕಾರ ಕೊಟ್ಟಾರೆ. ನಮ್ಮ ಪ್ರಶ್ನೆ ಸಾರ್ವಜನಿಕರಿಗೆ ಇದನ್ನ ತಹಶೀಲ್ದಾರ್ ಆಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಕಾನೂನು ಕಥಾ ಏನು ಆರ್ಡರ್ ತಂದಿಲ್ಲ, ಏನಿಲ್ಲ. ದಬ್ಬಾಳಿಕೆಯಿಂದ ಕೆಡವಿದ್ದಾರೆ. ದಬ್ಬಾಳಿಕೆ ಕೆಡವಿ ಭಾನುವಾರ ಸಂಜೆ ಮಾಡಿದ್ರು ಸಹ ಒಂದೇ ಒಂದು ಅಧಿಕಾರಿಗಳಾಗಲಿ ಅವ್ರನ್ನ ಕ್ರಮ ಕೈಗೊಂಡಿಲ್ಲ. ಯಾಕೆ ಕೈಗೊಂಡಿಲ್ಲ? ಪ್ರಭಾವಿಗಳು ಅಂತೇಳಿ ಕೈಗೊಂಡ ನಮ್ಮ ಭಾವನೆ. ಅದಕ್ಕೋಸ್ಕರ ಇಷ್ಟು ಜನ ಅವ್ರನ್ನ ಧರಣಿ ಮಾಡೋಕ್ಕೋಸ್ಕರ ಬಂದಿದ್ವಿ. ಈ ಧರಣಿ ಇವತ್ತು ಇಲ್ಲಿಗೆ ನಿಲ್ಲಲ್ಲ. ಇವತ್ತು ನಾಳೆ ಏನಾರು ಇವತ್ತು ಏನಾರು ಅವ್ರನ್ನ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಆಲೂರು ತಾಲೂಕಲ್ಲಿ ಒಂದು ಬಂದ್ ಮಾಡಿ ರಾಜ್ಯ ಮಟ್ಟಕ್ಕೆ ತಗೊಂಡೋಗಿ ಹೋರಾಟ ಮಾಡಿ ಅವರದ್ದು ನ್ಯಾಯ ಕೊಡಿಸೋವರೆಗೂ ನಾವು ಅವ್ರ ಹಿಂದೆ ಇರ್ತೀವಿ. ನ್ಯಾಯ ಕೊಡಿಸೇ ಕೊಡಿಸೋವರೆಗೂ ನಾವು ಯಾರು ಹೋರಾಟ ಹಿಂದೆ ಸರಿಯಲ್ಲ. ಅದೇ ರೀತಿ ತಹಶೀಲ್ದಾರ್ ಇವತ್ತು ಅವ್ರಿಗೆ 3 ದಿನ ಆಗಿದೆ, ಅವರು ರೆವಿನ್ಯೂ ಡಿಪಾರ್ಟ್ಮೆಂಟ್ ಸಂಬಂಧ ದಾಖಲೆ ಆದ್ರೆ ಬಂದಿಲ್ಲ ಇದುವರೆಗೆ. ಅವರು ಸಹ ಕೊಡಿದ್ರೆ DC ಅವರಿಗೆ ಇದ್ರ ಬಗ್ಗೆ DC ಅವ್ರ ಗಮನಕ್ಕೆ ತರ್ತೀವಿ. ಇದು ಇಮ್ಮಿಡಿಯೇಟ್ ಆಗಿ ಕಾರ್ಯರೂಪಕ್ಕೆ ಬರಲೇಬೇಕು. ಬರೋವರೆಗೂ ಹೋರಾಟ ತಾರ್ಕಿಕ ಎಂಡವ್ರು ನಾವು ತಗೊಂಡೋಗ್ತೀವಿ. ಇಡೀ ತಾಲೂಕು ಜನ ನಾಳೆ ಪ್ರತಿಭಟನೆ ಮಾಡ್ತೀವಿ. ಇವ್ರು ನ್ಯಾಯ ಕೊಡಿಸೋರ್ಗು ನಾವು ಅವ್ರ ಹಿಂದೆ ಇರ್ತೀವಿ. ಈಗ ಒಂದು ಈ ತರ ಒಂದೇ ಜಾಗದಲ್ಲಿ ಇಲ್ಲ, ಇದೇ ತರ ಸಾವಿರಾರು ಮನೆಗಳು ತಾಲೂಕಲ್ಲಿ ಇದ್ದಾವೆ. ಆದ್ರೆ ಯಾರಿಗೋ ಕ್ರಮ ಕೈಗೊಳ್ಳೋದು ಇವ್ರ ಮೇಲೆ ಕೈಗೊಳ್ಳೋದು ಉದ್ದೇಶಪೂರ್ವಕವಾಗಿ ಇವರನ್ನ ಯಾವ್ದೋ ಸ್ವಾರ್ಥ ಬೇರೆ ಏನೋ ಉದ್ದೇಶ ಇಟ್ಕೊಂಡು ಮಾಡಿದ್ರೆ ನಮ್ಮ ಗಮನಕ್ಕೂ ಬಂದಿದೆ. ತನಿಖೆ ಮಾಡಿ ಅವ್ರಿಗೆ ಕ್ರಮ ಕೈಗೊಳ್ಳಲೇಬೇಕು ಅಂತ ಈ ಮುಖಾಂತರ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.